ನಡುನ ಹಾದ್ಯಾಗ ನಮ್ಮ ಗಾಡಿ ಪಂಚರ್ ಆಗೈತಿ. ವಿನಯವ್ರು ಅನ್ನಕತ್ತಿದ್ರು ಗಾಡಿ ಹಿಂಗೆ ಎಳ್ಯಾಕತ್ತೈತಿ ಎಳ್ಯಾಕತ್ತೈತಿ ಅಂತ. ಈಗ ಇಲ್ವೆಲ್ಲ ಲಗೇಜ್ ತೆಗದ, ಸ್ಟೆಪ್ನಿ ತೆಗದ, ಅದ ಮೊದ್ಲಿನ ಟೈರ್ ತೆಗದು. ನಾವು ಯಾವ ಜಾಗಕ್ಕೆ ನಿಂತಿದ್ವಲ್ಲ ಅದು ಪೂರಕ ಪೂರ ಕತ್ಲು ಗೌ ಇತ್ತು. ಸೊ ಅಲ್ಲಿ ಒಂಥರ ಯಾಕೋ ಗೊತ್ತಿಲ್ಲ, ಒಂಥರನ ಅನ್ಸಾಕೈತು, ಚಲೋ ಅನಸ್ವಾತು, ಬ್ಯಾಡ್ ವೈಬ್ಸ್ ಬರಕತ್ತು. ಹಿಂಗಾಗಿ ಅದೇ ಹೆಂಗೈತೆ ಹಂಗನ ಹಾಕೊಂಡು ಡುಗ್ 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 ಮಾಡ್ಕೋತ ಎಕ್ದಮ್ ಅಂದ್ರೆ ಎಕ್ದಮ್ ಸ್ಲೋ ಹೊಂಟೀವಿ. ಫೈನಲಿ ಇಲ್ಲೇ ಪೆಟ್ರೋಲ್ ಪಂಪಿಗೆ ಬಂದೀವಿ. ಏನಾಗೈತೆ? ಹಾ, ಒಮ್ಮೆ ಅಕ್ಕನ ಮೇಲೆ ಪ್ರೀತಿ ಉಕ್ಕಿ ಬರ್ತೈತೆ, ಮತ್ತು ಒಮ್ಮೆ ಜಗಳಾಡಕ್ ಚಲೋ, ಹೌದಿಲ್ಲ?
ನೋಡೋದು ಪ್ರೀತಿ.
ಅದ ಹೇಳತ್ತಲ್ಲ. ಅವ್ನ ಕಾರ, ಅವ್ನ ಪಿಂಕ್ ಕಾರ್ ತಳಗ ಬಿಟ್ಟು ಬಂದ್ರಿ.
ಹಾ, ತಳಗಲ್ಲೇ ಇದೆ.
ಸಾ ಒಂದು ಪಿಂಕ್ ಕಾರ್ ತೊಗೊಂಡಾನು, ಮತ್ತು ಸಾನು ಒಂದು ಕಿಚನ್ ಸೆಟ್ ತೊಗೊಂಡಾಳು.
ಬ್ಯಾಗ್. ಏನೇನ ಏನ ಕಾರ ತಳಗೈತಿ, ಮಮ್ಮ ಮಾಡಿ ತಗೊಳು. ಹಾ, ಮಮ್ಮ ಮಾಡು.
ಒಮ್ಮೆ ಪ್ರೀತಿ ಬರ್ತೈತಿ, ಒಮ್ಮೆ ಜಗಳಾಡ್ತಾರ ಇಬ್ರು. ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗು, ಹೆಂಗದಿರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀವಿ. ಹಾಯ್ ಮಾಡ್ರಿ ಇಬ್ರು. ಹಾಯ್.
ಬಾಯ್ ಬಾಯ್.
ಸೊ ಈಗ ಫ್ರೆಶ್ ಆಗಿ ಬ್ರೇಕ್ಫಾಸ್ಟಿಗೆ ಬಂದೀವಿ. ಬಟ್ ಬ್ರೇಕ್ಫಾಸ್ಟ್ ಆಲ್ರೆಡಿ ಮುಗ್ದೈತಿ, ಯಾಕಂದ್ರೆ ನಮಗೆಲ್ಲ ಫ್ರೆಶ್ ಆಗಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಬಳ ಬರಾಕನ ಲೇಟ್ ಆಯಿತು. ಮತ್ತು ಇವ್ರ ಹೋಟೆಲ್ ಒಳಗೆ ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇಲ್ಲ, ನಾವಾಗೆ ಬಂದನ ಬ್ರೇಕ್ಫಾಸ್ಟ್ ಮಾಡಬೇಕಾಗ್ತೈತಿ. ಸೊ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡನು ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಹೋದ್ರಾಯ್ತು ಅಂತ ಆ ರೀತಿ ನಾವು ಬಂದಿದ್ವಿ. ಬಟ್ ನಾವು ಬರೋ ತನಕ ಟೈಮ್ ಓವರ್ ಆಗಿ ಮುಗ್ದೈತಿ.
Because checkout ಮಾಡೋದಿತ್ತಲ್ಲ, ಹಿಂಗಾಗಿ ನಾವು ಚೆಕ್ಔಟ್ ಮಾಡೋದಿತ್ತಣ್ಣ, ಹಿಂಗಾಗಿ ನಾವು ಸೊಕಾಸಂಗೆ ಎಲ್ಲ ರೆಡಿ ಆಗಿ ಪೂರಾ ಬ್ಯಾಗ್ ಪ್ಯಾಕ್ ಮಾಡ್ಕೊತ ಟೈಮ್ ಆಯ್ತು ಇಷ್ಟ.
ಹ್ಞೂ ಸೊ ಈಗ ಅವೈಲೇಬಲ್ ಏನೈತಿ?
ಸ್ಯಾಂಡ್ವಿಚ್,
ಹಾಂ, ಏನೇನು ಹೇಳಿರಿ ಹಂಗಾದ್ರೆ?
ಒಂದು ವೆಜ್ ಸ್ಯಾಂಡ್ವಿಚ್, ಒಂದು ಪನ್ನೀರ್ ಸ್ಯಾಂಡ್ವಿಚ್.
ಓಕೆ, ನೋಡೋಣ ನೋಡೋಣ ಹುಡುಗರು ಯಾವ್ದು ತಿಂತಾವು ಮತ್ತು ನಾವು ಯಾವ್ದು ತಿಂತೀವಿ. ಒಟ್ಟು ಈಗ ಹೇಳೀವಿ, ಅದು ಬಿಟ್ರೆ ಏನೂ ಅವೈಲೇಬಲು ಇಲ್ಲ. ಊಟ ಅಂತೂ ಮಾಡಕ್ಕೆ ಈಗ ಸದ್ಯ ಅಷ್ಟು ಅಂಥ ಪರಿ ಹಸು ಇಲ್ಲ, ಮತ್ತು ಇನ್ನೂ ಊಟದ ಟೈಮು ಆಗಿಲ್ಲ. ಸೊ ಅದಷ್ಟು ಸ್ಯಾಂಡ್ವಿಚ್ ತಿಂದು ನಾವು ಈಗ ಸೋಲಾಪುರ್ಗೆ ಬೈ ಬಾಯ್ ಹೇಳಬೇಕು. ಹೇಳು, ಸೋಲಾಪುರ್ಗೆ ಬೈ ಬಾಯ್ ಹೇಳ್ಬೇಕಿಲ್ಲ? ಚಿಕ್ಕು, ನಿಂಗೆ ಏನು ಬೇಕಾಗೈತಿ?
ಹಾದ್ಯಾಗ ಹಾದ್ಯಾಗ ಊಟ ಮಾಡೋದು.
ಚಿಕ್ಕು ಚಿಕ್ಕು ನಿಂಗೆ ಏನು ಬೇಕು ಹೇಳ್ತೀನಿ ನಾನು, ಏನು ಬೇಕು?
ಹ್ಮ್
ಫೈನಲಿ ಬಂತಪ್ಪ ಸ್ಯಾಂಡ್ವಿಚ್. ಅರ್ಧ ತಾಸಾಗಣ ಅದೆಲ್ಲ ಕಾದ್ ಕಾದ್ ಸಾಕಾತು ಬ್ರೇಕ್ಫಾಸ್ಟ್ ಮಾಡಕ್ಕೆ.
ಒಂದಾತು ಇಲ್ಲ ಟೈಮ್.
ಸೊ ಚಲೋ, ಈಗ ಬ್ರೇಕ್ಫಾಸ್ಟ್ ಮಾಡಿ. ಎಲ್ಲ ಪನೀರ ಕಾಣತ್ತಲ್ಲ.
ಮತ್ತೆ ಇದು ಪನ್ನೀರ್ ಅದ, ಇನ್ನು ವೆಜ್ ಬರೋದೈತಿ.
ಓಕೆ, ಇನ್ನು ವೆಜ್ ಚೀಸ್. ಅವ್ವ ಹಿಂಗಿರ್ತೈತಿ. ನಾ ಏನು ಇದನ್ನ ಎರಡು ಪ್ಲೇಟ್ ಅಂತ ತಿಳ್ಕೊಂಡೆನ. ಹಾಂ ಹಾಂ ಕೊಡ್ತೈತಿ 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 ಕೊಡ್. ಇದ್ರೊಳಗಿಂದ ಎರಡು ಕಲ್ಸಕ್ರಿ ತೆಗೆದು ಕೊಡ್ರಿ.
ಚಿಕ್ಕುನು ಚಿಕ್ಕುನು ಥರ್ಮಲ್ ಮಸ್ತ್ ಅದಾವಲ್ಲ.
ಹಾ.
ಹಾ, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಫೈನಲಿ ನಾವು ಈಗ ಸೋಲಾಪುರ್ ಬಿಟ್ಟುನು. ಎಷ್ಟ ಒಂದ್ ತಾಸ ಆತನ? ಒಂದ್ ತಾಸ ಆಯ್ತು. ಫುಲ್ ಮಾಡ್ ಮಾಡೈತಿ. ಅಂದ್ರ ಟ್ರಾವೆಲ್ ಮಾಡಕ್ ಅಗ್ದಿ ವೆದರ್ ಚಂದ ಐತಿ, ಹೌದಿಲ್ರಿ?
ಹ್ಮ್ ಬರುವಂದಾಗೂ ಹಿಂಗಾಯ್ತು.
ಬಿಟ್ಟಾಗ ಹಾ ಸ್ಟಾರ್ಟಿಂಗ್ ಸೋಲಾಪುರ್ ಬಿಟ್ಟಾಗ ಒಮ್ಮೆಗ್ಲೆ ಕಡಕ್ ಬಿಸಿಲ್ ಬತ್ತು, ಮುಖದ ಮೇಲೆಲ್ಲ ಬಿಸಿಲ್ ಬೀಳಾಕತ್ತು, ಏ ಯಪ್ಪ ಅನ್ಸಿತ್ತು.
ಬಿಸಿಲು.
ಬಟ್ ಈಗ ಭಾಳ ಅಂದ್ರ ಭಾಳ ಚಂದ ಆಗೈತಿ ಅಗ್ದಿ ವೆದರ್. ಸಾನು ಮತ್ ಚೀಕು ಆಲ್ರೆಡಿ ಮಲ್ಕೊಂಡಾರು. ಅಲ್ಲಿ ಹಿಂದೆ ಸಾನು ಮಲ್ಕೊಂಡಾಳು, ಇಲ್ಲಿ ಚೀಕು ಮಲ್ಕೊಂಡಾನು. ಹಿಂಗಾಗಿ ಸುಮ್ಮ ಶಾಂತ ಹೊಂಟೀವ್ ನಾವಿಬ್ರು. ಹಾ,
ಮಾತಾಡ್ಕೋತ ಹೊಂಟಿವಿ.
ಎಷ್ಟ್ ಗಂಟೆ ಆಗ್ಬೋದು ನಮಗ್ ಬೆಳಗಾವ್ ಮುಟ್ಟಾಕ?
ಏಳು ಆಗ್ಬೋದು.
ಏನೋ ಖರೆ ಊಟಕ್ಕೊಂದ್ ಬ್ರೇಕ್ ತಗೋಬೇಕಲ್ಲ.
ಹ್ಮ್ ಇಲ್ಲ, ಊಟದ ಬ್ರೇಕ್ ಹಿಡಿದ್ರೆ ಒಂದ್ ಏಳು ಏಳುವರೆ ತನಕ ಆಗ್ಬಿಡುತ್ತೆ.
ಹಾ, ನೋಡುನು. ಲೇಟಾಗಿ ಬ್ರೇಕ್ಫಾಸ್ಟ್ ಆಗೈತೆ ಆಕ್ಚುಲಿ, ಅಂತ ಪರಿ ಹಸುನ ಇಲ್ಲ. ಸೊ ಮತ್ತ ಬರ್ಬೇಕಾದ್ರ ಒಂದ್ ಸ್ವಲ್ಪ ಅವಾಗ್ನು ಭೇಟಿ ಆದ್ವಿ, ಅವನು ಮೆಂತಿ ಪರಾಟ ಅದು ಕೊಟ್ಟಾರು. ಹಿಂಗಾಗಿ ಅವನ ತಿಂದ್ರಾತು.
ಬಿಡಾಕರು ಚಾ ಅದು ಅಂತಿಂದು ಚಾ ಕುಡಿದ್ರೆ ಮುಗೀತು.
ನೋಡುನು, ಡಿಪೆಂಡ್ಸ್. ಹಾ ಹಾ ಡಿಪೆಂಡ್ಸ್, ನೋಡುನು.
ಹ್ಮ್.
ಬ್ರೇಕ್ ತಗೊಂಡ್ರೆ ತಗೋತೀವಿ, ಇಲ್ಲಾಂದ್ರೆ ಇಲ್ಲ. Let's see.
Change.
ಏನ ಮೂವಿ ನೋಡ್ಕೋತ ಸ್ನಾಕ್ಸ್ ಎಂಜಾಯ್ ಮಾಡತ್ತೀರಿ ಇಬ್ರು? ಯಾವ ಮೂವಿ? ತಾರೆ ಜಮೀನ್ ಪರ್. ನಮ್ ಸಾನೂನ್ ಫೇವ್ರೇಟ್ ಮೂವಿ. ಎರಡ್ ಸಲ ನೋಡ್ರು ಸಾಕಾಗಂಗಿಲ್ಲ ಆಕಿಗ. ಏನ್ ತಿನ್ನತಿ ಚಿಕ್ಕು? ಚಿಪ್ಸ್. ಸ್ವಲ್ಪ ಹೊತ್ತ ಮೊದ್ಲನ ಸಾನು ಮತ್ ಚಿಕ್ಕು ಇಬ್ರು ಎದ್ರು. ಆಕ್ಚುಲಿ ಅವ್ರಿಬ್ರು ಹೇಳಿ ಆಮೇಲೆನ ಎಲ್ಲಾದ್ರೂ ಊಟಕ್ಕ ಬ್ರೇಕ್ ತಗೊಂಡಿದ್ರ ಆಯ್ತು ಅಂತ ಹೇಳಿ ವಿನಯ್ ಅವರು ಎಷ್ಟ್ ಚಲೋ ಚಲೋ ಹೋಟೆಲ್ಸ್ ಬಂದ್ರು ಆ ಗಾಡಿ ಸ್ಟಾಪ್ ಮಾಡ ಮಾಡ್ಲಿಲ್ಲ. ಅಂದ್ರೆ ಸುಮ್ನೆ ಅವ್ರ ನಿಧಿಗೆಡ್ಸೋದ್ ಬ್ಯಾಡ ಅಂತ ಹೇಳಿ. ಆಮೇಲೆ ಅವ್ರಿಬ್ರು ಎದ್ರು, ಒಂದ್ ಯಾವ್ದೋ ರೆಸ್ಟೋರೆಂಟ್ ಬತ್ತು, ಅಲ್ಲಿ ಹೋಗೋಣ ಅಂತಂದ್ರ ಕೆಟ್ಟ ಬಕವಾಸ್ ಇತ್ತು ಆಕ್ಚುಲಿ.
ಅನ್ನದ ಕಾಳು ಇಟ್ಟ ದಪ್ಪ ದಪ್ಪ ಮಸ್ ಅನ್ನ ಮೊಸರ ಕೊಡಂದ್ರ ಮೊಸರೊಳಗ ಅನ್ನ ಕಲಿಸ್ ಕೊಟ್ಬಿಟ್ಟವ.
ಹಾ, ಯಾಕರೆ ಪುಲಾವ್ ಇತ್ತದ ಆಕ್ಚುಲಿ.
ಯಪ್ಪ,
ಪುಲಾವ್ ಒಳಗ ಅನ್ನ ಮೊಸರು ಏನೇನೋ ಮಾಡಿ ಕೊಟ್ರು.
ಒಟ್ಟ ಇಲ್ಲ. ಆಮೇಲೆ ಆ ಕಾಜು ಪ ಮಟ್ರ ಕಾಜು ಪನ್ನೀರ್ ಅತ್ತ ಕೆಂಪು ಗ್ರೇವಿ ಒಳಗ್ ಕಾಜು ಮತ್ತ ಕ- ಪನ್ನೀರ್ ತುಕಡಿ ಒಗದ್ ಅಳಗ್ಯಾಡ್ಸಿ ಕೊಟ್ಬಿಟ್ರ ಅದ್ನು.
ಸೊ ಸೊ ಆಕ್ಚುಲಿ ಯಾಕಾರ ನಿಂತ್ವಿ, ಸುಮ್ಮ ನಿಂತಿಲ್ಲಾಗಿದ್ರು ನಡೀತಿತ್ತು ಅನ್ನೋರ್ಗತ್ಲೆ ಆಗ್ಬಿಡ್ತು. ಬಟ್ ಹುಡುಗರ್ಗೆ ಹಸು ಆಗಿರ್ತೈತಿ, ಅವಕ್ಕೆ ಏನಾರ ತಿನ್ಸೋನು ಅನ್ನೋರ್ಗತ್ಲೆ ನಿಂತ್ವಿ.
ಹೌದು.
ಬಟ್ ಅದೇನ ಅವ್ರದ್ದು ಹೊಟ್ಟೆ ತುಂಬಲಿಲ್ಲ, ನಮಗೂ ಯಾಕಾರ ನಿಂತೀವಿ ಅನ್ನೋರ್ಗತ್ಲೆ ಆಯ್ತು. ಸೊ ಹಂಗೋ ಹಿಂಗೋ ಮಾಡಿ ಈಗ ಮತ್ತ ಜರ್ನಿ ಸ್ಟಾರ್ಟ್ ಮಾಡೀವಿ. ಚಲೋ ಹೋಟೆಲ್ ಚಲೋ ರೆಸ್ಟೋರೆಂಟ್ ಇದ್ರೆ ನಿಮ್ಗೂನು ತೋರಿಸ್ತೀವಿ ನಾವು, ಸೊ that ನೀವು ಯಾವಾಗಾರ ಈ ಸೈಡ್ ಬಂದಾಗ ಅದು ನಿಮ್ಗೂ ಇದನ್ ಮಾಡ್ಲಿ. ಬಟ್ ನಮ್ಗನ ಅದು ಸೇರ್ಲಿಲ್ಲ, ಹಿಂಗಾಗಿ ನಾವು ನಿಮ್ಗೂನು ಏನೂ ತೋರ್ಸಕ್ ಹೋಗ್ಲಿಲ್ಲ.
ನನಗ ಗೊತ್ತು ತ್ರೀ ಟೇಬಲ್.
ಸ್ಟ್ರೇಟ್ ಹೈವೇ ಮೇಲೆ ಕರೆಕ್ಟ್ ಆಗಿ ನಮ್ದು ಮೈಸಾಳ್ಗೆನ ಅಟ್ಯಾಚ್ ಆಗ್ತೈತ್ ರೋಡ್, ಅಲ್ಲೇ ಇಳಿಬೇಕು. ಖರೆ ಅಲ್ಲಿ ಇಷ್ಟು ನೂರ ಎಂಟು ಮಿರಜದ್ ಬೋರ್ಡ್ ಹಚ್ಚಾರಲ್ಲ, ಎಲ್ಲಿ ಇಳಿದೈತನ ಕನ್ಫ್ಯೂಸ್ ಆಗ್ತೈತಿ.
ಹ್ಮ್
ಒಂದ್ ಕಡೆ ಇಳದ್ ಎಲ್ಲೋ ಬೋಲ್ವಾಡಕ ರೋಡಿಗೆ ಹತ್ತಿದ್ವಿ, ಮತ್ ವಾಪಸ್ ಬಂದ್ ವಾಪಸ್ ಮತ್ ಕರೆಕ್ಟ್ ಮಾಡ್ಕೊಂಡ್ವಿ.
ಹ್ಮ್
ಇನ್ ನೆನಪಿಟ್ಕೋರಿ, ಇನ್ ಮೈಸಾಳದ್ ಬೋರ್ಡ್ ಬರೋಣ ಇಳಿದೇನು ಒಟ್ಟ.
ಹಾ, ಮೈ ಮೈಶಾಳದ್ ಬೋರ್ಡ್ ಬರೋಣ ಇಳಿಯೋದ್ ತಳಗ್, ಅಲ್ಲಿ ತನ ಇಳಿಯೋದಿಲ್ಲ.
ಹ್ಮ್ ಹ್ಮ್ <laughs> ಓ ಓ
ಅಮ್ಮ, ತಾನೇ ಅಪ್ಪ.
ಅಪ್ಪ ಹೆಂಗತ್ತಾರೋ ನಿಂಗೇನ್ ಕಾಣತ್ತಾವ ಅಪ್ಪು?
ತಾನು.
ಎಲ್ಲದಾವ್ ಡೈನೋ? ಇಲ್ಲದಾವು. ಎಲ್ಲಿ ಡೈನೋದ ಹುಡ್ಕ್ಯಾಡ್ರವ.
ಎಲ್ಲಿ
ಡೈನೋ ಕಾಣತ್ತಾವ ಹಂಗ, ಡೈನೋ ಬಂದ.
ಓಡ್ ಓಡೋಗ್ತೀನ ಇಲ್ಲಿಂದ ಗಾಡಿ ಬಿಟ್ಟಂದ್ರ ಡೈನೋ ಬಂದಿದ್ ಬಂದಿದ್ದು ಅಂದ್ರ.
<laughs> ನಮ್ ಚಿಕ್ಕುಂದ್ ಈಗ ಸದ್ಯ ಫೇವ್ರೇಟ್ ಅನಿಮಲ್ ಅಂದ್ರ ಡೈನೋಸೋರ್. ಸೊ ಅದಕ್ಕ ಅವ ಡೈನೋ ಡೈನೋ ಅಂತ ಕರಿತಾನು. ಈಗ ಎಲ್ಲೆಲ್ಲೋ ಇಲ್ಲಿ ಬಂದಾವತ್ತ ಡೈನೋ.
ತಗೋ, ಅಕ್ಕ ತಿನ್ನತ್ತ ನೋಡಲ್ಲಿ. ತನಕ್ಕ ತಿನ್ ನೀನು. ಹಾ, ಇಲ್ಲೇ ಸೈಡ್ ನಿಲ್ರಿ, ಇಲ್ಲೇ ನಿಲ್ರಿ ಸೈಡ್.
ಏನ್ ತಗೊಂಡ್ರಿ? ಬಿಸ್ಕೆಟಾ? ಬಿಸ್ಕೆಟ್ ತಗೊಂಡಿ? ಬಿಸ್ ನಿಮ್ದ ಮತ್ ಸಾನುಂದ ಚಹಾ ಮತ್ ಬಿಸ್ಕೆಟ್ ಫೇವ್ರೇಟ್ ಆಗೈತಿಲ್ಲ ಈಗ. ಹೌದಿಲ್ಲ ಸಾನು? ಆ ಬಿಸ್ಕೆಟ್ ಫೇವ್ರೇಟ್ ಆಗೈತಿ.
ಚಾಕ್ಲೇಟ್ ಬಿಸ್ಕೆಟ್ ತಿನ್ಬೇಕತ್ತ.
ಅದ ಆಕಿ ಚಹಾ ಕುಡಿಯಂಗಿಲ್ಲ ಬಿಡು, ಬಿಸ್ಕೆಟ್ ಹೇಳತನ. ಮೊದಲ ಆ ಬಿಸ್ಕೆಟ್ ಒಟ್ ಬೇಕ ನೋಡ್ರು. ಕಬ್ಬಿನ ಟ್ರಕ್ ಹಚ್ಬಿಟ್ಟಾರ ಹಿಂಗ್ ತಂಡಿಗೆಲ್ಲ ಕಡೆ.
ಹ್ಮ್ ಒಂದು ಐದಾರು ಕಿಲೋಮೀಟರ್ ಸಮಾನ ಒಂದ್ ಅರ್ಧ ತಾಸು ಹೋಗ್ತತ್ ನೋಡಿ ಇಲ್ಲಿ.
ಈಗೆಲ್ಲ ಅವ ಅದಾವ ನೋಡ್ರು, ಹೋಗೋ ಬರೋ.
ಹ್ಮ್ ಅದ್ರಾಗ ಸಿಂಗಲ್ ರೋಡ್ ಎಲ್ಲ ನೋಡಿಲ್ಲ, ಬರೀ ಟ್ರ್ಯಾಕ್ಟರ್, ಕಬ್ಬಿನ ಟ್ರ್ಯಾಕ್ಟರ್ಗಳು.
ಮತ್ ನೋಡು ಮತ್ತೊಂದು ಅದ್ರ ಸೈಡ್ದಿಂದ ಹೋಗಕ ಅಂಜಿಕೆ ಬರ್ತೈತ್ ಖರೆ.
ಹ್ಮ್ ಹ್ಮ್ ಸಣ್ಣಂಗೆ ಹಿಂಗ ಹೋಗುದು ನಾವು. ಮತ್ತ ಅವ್ ಜಲ್ದಿ ಸರಿಯಂಗೂ ಇಲ್ಲ ಟ್ರ್ಯಾಕ್ಟರ್ಗಳು.
ಹ್ಮ್
ಹ್ಮ್ ಟ್ರಾಫಿಕ್ ಯಪ್ಪ ದೇವ್ರೆ.
ತೆಗಿ ಒಂದು ಒಂದೇ ಮಿನಿಟ್ ಹೊರಗೆ ತೆಗಿ. ಅಲ್ಲ ರೀ, ಒಂದು ಮಿನಿಟ್ ಹೊರಗೆ ತೆಗೀರಿ. ಅದು ಬಹುಶಃ ಎತ್ತರ ಹೈಟ್ ಮಾಡ್ರೆ ಮಾಡ್ಕೋಬೋದು.
ತಡಿ ಚಿಕ್ಕು, ಚಿಕ್ಕು ಇಲ್ ಬಾ ಇಲ್ಲಿ.
ಅಣ್ಣ, ಈಗ ಹೊರಗೆ ತೆಗೀರಿ. ಇದೇನೈತಿಲ್ಲ ಸ್ಟ್ಯಾಂಡ, ಇದು ಹೆಂಗೆ ಬ್ರೇಕ್ ಕುಂತಿರ್ಬಾರ್ದು.
ಚಿಕ್ಕುದ್ ಇದನ್ನಾಗ್ತೈತಪ್ಪು.
ಈ ಹೈಟ್ ಮ್ಯಾಗ ಹಿಂಗೆ ಹತ್ಕೊಂಡು ನಿಂತಿರ್ಸ್ಬೇಕ್ರಿ, ಅಂದ್ರೆ ತೆಗಿದ.
ಕಣ್ಮೇಲೆ ಬಿಡ್ಬೇಡ.
ನಡುನ ಹಾದ್ಯಾಗ ನಮ್ ಗಾಡಿ ಪಂಚರ್ ಆಗೈತಿ. ವಿನಯವ್ರ ಅನ್ನಕತ್ತಿದ್ರು ಗಾಡಿ ಹಿಂಗೆ ಎಳ್ಯಾಕತೈತಿ ಎಳ್ಯಾಕತೈತಿ ಅಂತ. ಈಗ ಇಲ್ವೆಲ್ಲ ಲಗೇಜ್ ತೆಗದ, ಸ್ಟೆಪ್ನಿ ತೆಗದ, ಅದ ಮೊದ್ಲಿನ ಟೈರ್ ತೆಗದು.
ಉಂಟನ್ರಿ.
ಚಿಕ್ಕು ಈ ಕಡೆ ಬಾರೋ ಚಿನ್ನ.
ಅಮ್ಮ,
ಚಿಕ್ಕು ನನ್ನ ಹಂತೆಗ್ ಬಾ.
ಅಮ್ಮ, ಆ ಬ್ಯಾಗ್ ಈ ಕಡೆ ತಗೋತಿ.
ಓ ಹಾ ತಗೋತೇನೆ.
ಆ ಬ್ಯಾಗ್.
ಇದು ಒಂದ ಬ್ಯಾಗ್ ಈ ಕಡೆ ಆಗೈತಿ. ಚಿಕ್ಕು ಮಾತ್ರ ಕೇಳವಲ್ಲ, ಅವಂಗೇನ್ ಮಜಾ ಅನ್ಸತೈತಿ ಇದು ಗಾಡಿ ಪಂಚರ್ ಆಗಿದ್ದು. ಕಾಯ್ ನೋಡುದು ಏನ್ ಮಾಡ್ರು ನನ್ನ ಹಂತೆಗ್ ಬರವಲ್ಲ. ಅವ್ರ ಪಪ್ಪನ್ ಬಿಟ್ಟ ಅವಂಗ ಒಟ್ಟ ನೋಡುದೈತಿ ಈಗೆಲ್ಲ ಏನೇನ್ ಮಾಡ್ತಾರತ್ತ.
ಸ್ಕೂಲ್ ಬರ್ತೈತೆ ಎಕ್ದಮ್ ನಿಮಗೆ ತೊಂದರೆ ಆಗಿದೆ.
ಚಿಕ್ಕು ಈ ಕಡೆ ಬಾ.
ಆತ ಕಲೆಗೆ ಇದ್ರ ಮೇಲೆ ಆಯ್ತು, ಬರೋಬ್ಬರ ಆಗ್ತೈತೆ. ಈ ಕಲ್ತ ಹೆಂಗಿಲ್ಲ.
ಹೇಳಲ್ಲ, ಒಂದು ಜನ ಹೇಳಲ್ಲ.
ಹಿಡಿದಿಲ್ಲ.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಏನಾತು ವಂಕಾತ?
ಅದು ಪಾನ.
ಏನು ಹತ್ತಿರ
ಪಾನಾನ ಇದನ್ನ ಆತಿದು.
ಅಮ್ಮ.
ಹೆಂಗಂತಿದು?
ಹಲೋ. ಹಾಂ ಹಾಂ, ಬರೋ ಬರೋ.
ಯಾರ್ದ್ರ ಕಾರ್ದ
ಇವ್ರ ಕಡೆ ಅದು ಇರಂಗಿಲ್ಲೇನ? ಇವ್ ಗಾಡಿಗಳು ನಿಂತಾವಲ್ಲ.
ಅವ್ರು ದಾಮಟ ಎಲ್ಲ ಕೊಡ್ತೀನಿ ಅಲ್ಲಿ ಸಿಗಲಿಲ್ಲ. ಹತ್ತರಿಗೆ ಅಭಿಯಂತಕ್ಕೆ ಹೋಗ್ಬೇಕು.
ಇನ್ನು ಬರೀ ಇಪ್ಪತ್ತು ಕಿಲೋಮೀಟರ್ ಉಳ್ದೈತಿ.
ಪಂಚರ್.
ಹೊಸ ಕತಿ. ಅವ್ರಿಬ್ಬರಿಗೆ ನೋಡ್ರಿ, ಅವ್ರಿಗೆ ಏನೋ ಗೊತ್ತಿಲ್ಲ, ಒಟ್ಟು ಅವ್ರಿಗೆ ಮಸ್ತ್ ಆಟ ಆಡಕ್ ನಿಂದ್ರಸಾರ್ಗತ್ಲ ಆಗೈತಿ.
ಅಲ್ಲ.
ಏ ಚಿಕ್ಕು, ಎಲ್ಲಿ ಹೊಂಟಿ? ಹೋಗುದಿಲ್ಲ ಹಂಗೆಲ್ಲ. ಬಾಯ್ ಕಡೆ, ಬಾಯ್ ಕಡೆ.
ಅಮ್ಮ ಅಮ್ಮ
ಅವ್ನ್ ಕರ್ಕೊಂಬ ಫಸ್ಟ್ ಈ ಕಡೆ. ಎಲ್ ಬೇಕಾದಲ್ಲಿ ಹೋಗುದಿಲ್ಲ ಹಂಗ.
ಇದು ಇದು ಇದು
ಈ ಕಡೆ ಬರ್ರಿ ಚಿಕ್ಕು, ಹಂಗ ಎಲ್ ಬೇಕಾದಲ್ಲಿ ಹೋಗುದಿಲ್ಲ ಹೇಳ್ತೀನ ನಾ.
ಅಮ್ಮ ಅಮ್ಮ ಅಮ್ಮ, ನೀ ಆಕಳ ಹೆಂಗ್ ಮಾಡತ್ತಿದ್ದಿ? ಉಡೆ ಉಡೆ.
ಚಿಕ್ಕು, ಹೋಗುದಿಲ್ಲ ಹಂಗ. ಇನ್ನೇನ್ ಪಂಕ್ಚರ್ದವ್ ಕರ್ಯಾಕ್ ಹೋಗ್ಯಾರನ ಅವ್ರ?
ಹ್ಮ್
ಆಗ್ತತ್ಲ ಜಲ್ದಿ?
ಬರ್ತಾರ. ಹಲೋ, ಹಾ ಅಣ್ಣ ಹೇಳ್ರಲ್ಲ. ನಂಬರ್ ರೀ? ಹಾ ಹಾ ರೀ.
ಸುಮ್ಮ ಮಾತಾಡಕತ್ತಾರ, ಸುಮ್ ಕೊಡ್ರಿ ಒಂದ್ ಸ್ವಲ್ಪ. ರೋಡ್ ಮೇಲೆ ಯಾರು ಇಲ್ಲ, ನಾವ್ ಒಬ್ರ ಅದೀವಿ. ಮೆಕ್ಯಾನಿಕ್ ಫೋನ್ ಹಚ್ಚಾರು, ಅವ್ರೇ ಬರೋ ತನಕ ಒಂಥರ ಯಾವಾಗ ಬರ್ತಾರೋ ಮತ್ತೆ ಯಾವಾಗೊಮ್ಮೆ ಟೈರ್ ಸರಿ ಮಾಡ್ತಾರೋ ಅನ್ನೋರ್ಗತ್ಲೆ ಆಗೈತಿ.
ನಾನು ನಾನು
ಕೆಟ್ಟ ಅಂಜಿಕೆ ಬರತೈತಿ.
ಅಮ್ಮ, ಅಂಜಿಕೆ ಬರ.
ಅಂಜ್ಬೇಡ, ಬರ್ತಾರ ಮೆಕ್ಯಾನಿಕ್ ಬರ್ತಾರೋ, ಇದನ್ ಮಾಡಿ ಕೊಡ್ತಾರ.
ಯವ್ವ. ಅಮ್ಮ ಬಾಯ್
ಓ, ನಿನಗ್ ಮಜಾ ಬರತೈತೇನೋ ಯಪ್ಪ.
ಬಾಯ್ ಬಾಯ್.
ಟುಗು ಡುಗು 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 ಡುಗು.
ನನಗ್ ಟೆನ್ಷನ್ ಬರಾಕತ್ತೆ.
ಹ್ಮ್ ಆಕ್ಚುಲಿ ನಾವ್ ಯಾರ್ ಮೆಕ್ಯಾನಿಕ್ ಕಾಲ್
ಕರೆಕ್ಟ್ ಕತ್ಲೈತ್ ಮೊದ್ಲ, ಕತ್ಲ ಜಾಗದಾಗ ನಿಂತೀವಿ ನಾವು ಸುಮ್ಮನೆ.
ನಾವ್ ಯಾವ ಜಾಗಕ್ ನಿಂತಿದ್ವಲ್ಲ, ಅದ್ ಪೂರಕ ಪೂರ ಕತ್ಲ ಗೌ ಇತ್ತು. ಸೊ ಅಲ್ಲಿ ಒಂಥರ ಯಾಕೋ ಗೊತ್ತಿಲ್ಲ, ಒಂಥರನ ಅನ್ಸಾಕೈತು, ಚಲೋ ಅನಸ್ವಾತು, ಬ್ಯಾಡ್ ವೈಬ್ಸ್ ಬರಕತ್ತು.
ಚಲೋ ಅನ್ಸಲ್ಲ ಸುಮ್ಮನೆ.
ಹಿಂಗಾಗಿ ಅದೇ ಹೆಂಗೈತ್ ಹಂಗನ ಹಾಕೊಂಡು ಡುಗ್ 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 ಮಾಡ್ಕೋತ ಎಕ್ದಮ್ ಅಂದ್ರೆ ಎಕ್ದಮ್ ಸ್ಲೋ ಹೊಂಟಿವಿ. ಮುಂದಿಲ್ಲೆಲ್ಲೋ ಒಂದ್ ಪೆಟ್ರೋಲ್ ಪಂಪ್ ಐತಿ, ಅದ್ ಕಾಣ್ಸಾಕತೈತಿ. ಹಿಂಗಾಗಿ ಅಲ್ಲಿ ಹೋಗಿ ಬೆಳಕ್ನಾಗ ನಿತ್ರ ಆತು ಅಂತ ನಾವ್ ಯಾವ ಮೆಕ್ಯಾನಿಕ್ ಕಾಲ್ ಮಾಡಿದ್ವಿ, ಅವರು ಏನ್ ಬರಾಕ್ ತಯಾರಿಲ್ಲ. ಎಷ್ಟೊತ್ ನಿಂತ್ವಿ, ಎಷ್ಟೊತ್ ಹಾದಿ ಕಾದ್ವಿ. ಆಲ್ಮೋಸ್ಟ್ ಈಗ ನಾವ್ ನಿತ್ತನ ಒಂದ್ ತಾಸ್ ಆಗಾಕ್ ಬತ್ತು, ಬಟ್ ಅವ್ರೇನ್ ಬರೋವಾರು. ಹಿಂಗಾಗಿ ಇಲ್ಲಿ ಬೆಳಕಿಗ ಎಲ್ಲಾರು ಪೆಟ್ರೋಲ್ ಡೀಸೆಲ್ ತುಂಬ್ಕೊಳಕ್ ಹೆಂಗೂ ಬರ್ತಾರೋ, ಅಲ್ಲೇ ಹೋಗಿ ಬೆಳಕಿಗೆ ನಿತ್ರ ಆತು ಅಂತ ಮುಂದ್ ಹೊಂಟಿವಿ. ಕೆಟ್ಟ ಒಂಥರ ಆಕ್ಚುಲಿ ಖರೆ ಹೇಳ್ಬೇಕಂದ್ರ ಭಾಳ ಟೆನ್ಷನ್ ಬಂದಂಗ ಆಗೈತಿ.
ಇದಕ್ಕೂ ಹಾಯ್ತೆ. ಪಪ್ಪ ಸೀದಾ ಒಳಗ ಹೋಯ್ತ್ ಬಿಡ್ಲ.
ಅಲ್ಲಿ ಪೆಟ್ರೋಲ್ ಏನಂತ ಅವ ಆಯ್ತು.
ಅಲ್ಲೇ ಕೇಳೋನು ಗಪ್ಪ, ಅಲ್ಲಿ ಯಾರು ಅದಾರೇನು, ಏನಂದ್ರೆ ಅದಾರ ಹೆಲ್ಪ್ ಮಾಡ್ತಾರೇನ.
ಆಯ್ತಲ್ಲ ಇಲ್ಲೇ ಮುಂದೆ.
ಮತ್ತೊಂದು ಪೆಟ್ರೋಲ್. ಫೈನಲಿ ಇಲ್ಲೇ ಪೆಟ್ರೋಲ್ ಪಂಪಿಗೆ ಬಂದೀವಿ. ಇಲ್ಲೇ ಒಬ್ರು ಸಿಕ್ಕರು ಈಗ.
ಹಾ, ಸ್ಟೇರಿಂಗ್ ಹೊಡಿ
ಏನಾಯ್ತ್ರಿ
ಸ್ಟೇರಿಂಗ್ ಹೊಡಿ.
ಸನ್ ಚಿಕ್ಕು
ಗಾಡಿ ಚಿಕ್ಕು ಅಪ್ಪ ನಿಂಗೆ ಕರ್ಕೋತಾರೋ ನೋಡಲ್ಲೇ, ಗಾಡಿ ಖರಾಬ್ ಆಗೈತಿ, ಫಸ್ಟ್ ಅದನ್ನ ರಿಪೇರ್ ಮಾಡ್ಬೇಕಲ್ಲ, ಆಯ್ತ ನಿನ್ ಕರ್ಕೋತಾರೋ.
ಹಾ, ಸಪ್ನೆ ಐತ್ರಲ್ಲ.
ಸೇಮ್ ಮನಿ ಬಿಕ್ಕುಂದಾಗಿತ್ತು ಹಂಗಾಗೈತಿ.
ಯಾಕ ಖರ
ಸೈಡ್ ಅದ ಏನ್ ಯಾರು ಗೊತ್ತು.
ಅವ್ರ ಹೋಲ್ ಖುಲ್ಲಾದಲ್ಲ ಅನಾತಿನ.
ಏನಾಗೈತೆ? ಹಾ,
ನೋಡು ಹಾ,
ಏನೋ ಕಾಣವಾತ್ಲ ಮತ್ತ. ಓ, ಚೂ ಚೂ ಆಗೈತಿ. ಹೌದಪ್ಪ, ಈ ಕಡೆ ಬಾ, ಈ ಕಡೆ ಬಾ.
ಹಾಂ, ಸ್ಟೇರಿಂಗ್ ಸೈಡ್ ಐತಿ.
ಎಲ್ಲಾಗೈತ್ರಿ ಕ್ರ್ಯಾಕ್?
ಮತ್ತು ರನ್ನಿಂಗ್ದಾಗ ಮತ್ತೆ ಬ್ಯಾಡ ನಿಂದ್ರ ಈಗ ನಾರ್ಮಲ್ ಬಂದಿಲ್ಲ.
ಹಾ,
ಕ್ಲೇಮ್ ಕೊಡ್ರಿ, ಕೊಟ್ರೆ ಬದಲ ಮಾಡಿ.
ಇಲ್ರಿ, ಆಕ್ಚುಲಿ ಏನಾಗೈತಿ, ಲಾ- ಹೋದ ವಾರನ ಹಿಂಗನ ಆಗಿತ್ ಸೇಮ್ ಇದ ರೋಡ್ಗೆನ ಆಗಿತ್ತ.
ಹಾಂ ಹಾಂ
ಕ್ಲೇಮ್ ಕೊಟ್ವಿ, ಅವ್ರು ತಗೋಲಿಲ್ಲ.
ಹಾಂ
ಇದ್ ನಿಮ್ದ ಪ್ರಾಬ್ಲಮ್ ಐತೆ. ಇದ ಹೊಸದ ಮೊನ್ನೆ ನಾಲ್ಕ ದಿವಸ ಆಗೈತೆ, ಮತ್ ಸೇಮ್ ಆಗೈತೆ.
ಹಾಂ.
ಅದ ಅದನ್ನ ಅದಕ್ಕೆ
ಫೈನಲಿ ಅಂತೂ ಇಂತೂ ಇಲ್ಲಿ ಮುಂದೆ ಪೆಟ್ರೋಲ್ ಪಂಪಿಗೆ ಬರೋಣ ಮೆಕ್ಯಾನಿಕ್ ಸಿಕ್ಕರು. ಅವ್ರಿಗೆ ಅನ್ಕ ಸ್ಟೆಪ್ನಿ ಹಾಕಿ ಕೊಟ್ಟಾರು. ಸೊ
ನಂಗೆ ಒಂದೇನ್ ಐತಂದ್ರ ರೋಡ್ ಅಷ್ಟ್ ಖರಾಬ್ ಅದಾವು ಏನ್ ಟೈರ್ ಅದ ಕ್ವಾಲಿಟಿ ಅಟ್ ಖರಾಬ್ ಐತೋ. ಯಾಕಂದ್ರೆ ಚಲೋ ಕಂಪ್ನಿದು M R F company tyre ಐತ್. ಮತ್ತ ಒಂದ್ ವಾರನೂ ಆಗಿಲ್ಲ ಹಾಕಿಸಿ ಹಾಕಿಸಿ ಇದ ಒಂದೇ ಟ್ರಿಪ್ ಫಸ್ಟ್.
ಒಂದ್ ಒಂದ್ ವಾರ ಆಗಿಲ್ಲ.
ಯಪ್ಪ, ಮತ್ತ ನೋಡ್ರ ಅದ ಪಂಚರ್ ಆತ. ಐದರ್ ರೋಡರ್ ಖರಾಬ್ ಇರ ಹಾಕಟ್ ಇಷ್ಟ ಕಟ್ಟ ಡೇಂಜರ್ ಕಿ ಹೊಸ ಟೈರ್ ಇಮಿಡಿಯೇಟ್ಲಿ ಪಂಚರ್ ಆಗೋಟ್ಟ, ಅಥವಾ ಟೈರ್ ಕ್ವಾಲಿಟಿ ಅಟಕಟ್ಟ ಐತಿ. ಯಾಕಂದ್ರ ಇಷ್ಟು ಇಟ್ರ ತಡ್ಕೋಬೇಕಲ್ಲ ರೋಡದ್. ಮೊದ್ಲೇ ಇಲ್ಲಿ ವರ್ಕ್ ನಡದ, ಹೈವೇ ವರ್ಕ್ ನಡದೈತಿ.
ಸೊ ಫೈನಲಿ ಗುದ್ದಾಡಿ ಗುದ್ದಾಡಿ ಏನೋ ಮಾಡಿ ಆಯಿತು.
ಒಂದೇ
ಈಗ ಅದು ಏನಾಗೈತಿ ಟೈರ್ಗ, ಎಂತಾಗೈತಿ ಎಲ್ಲ ನಾಳೆ ಶೋರೂಮ್ಗೆ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡ್ ಬರಬೇಕು.
ಹ್ಮ್
ಅವರು ಕ್ಲೇಮ್ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ.
ಹಂಗಲ್ಲ, ಆಲ್ರೆಡಿ ಒಂದ್ ಕ್ಲೇಮ್ ಕ್ಲೇಮ್ ಕೊಟ್ಟಿಲ್ಲ ಅವ್ರು.
ಹಾಂ, ಸೊ ಈಗ ಮನೆಗೆ ಹೊಂಟೀವಿ.
ಮನಿಗೆ ಹೋಗಿ ಮತ್ತೆ ಇನ್ನ ಕೆಲಸ ಭಾಳ ಅದಾವ. ಮತ್ತ ಚಾರ್ಲಿನ್ ಕರ್ಕೊಂಬರ್ಬೇಕಿನ್ನ.
ಹ್ಞೂ ಹ್ಞೂ
ನಂದು ಏನೇನೋ ಪ್ಲ್ಯಾನ್, ನಾಳೆ ಹಂಗ ಹಿಂಗ, ಇವತ್ತು ರಾತ್ರಿನ ಎಲ್ಲ ಅಡ್ವಾನ್ಸ್ ಪ್ಲ್ಯಾನ್ ಮಾಡ್ಬೇಕಂತ ನಾ ಹೇಳಿಟ್ಟಿನಿ. ಆರಾಮ ಬರ್ಬೇಕಂತ.
ಒಂಬತ್ತು ಹತ್ತು ತೆಗಿ.
ಚಿಕ್ಕು ಸುಮ್ಮಪ್ಪಿ. ಫೈನಲಿ ಮನೆಗೆ ಬಂದು ರೀಚ್ ಆಗೀವಿ. ಸೊ ಸ್ವಲ್ಪ ಫ್ರೆಶ್ ಅದು ಎಲ್ಲ ಆದ್ನಿ. ಹುಡುಗರ್ದು ಒಂದು ಸ್ವಲ್ಪ ಎಲ್ಲ ನಾಳಿನ ತಯಾರಿ ಮಾಡಬೇಕು, ಸ್ಕೂಲಿಗದು ಕಳಿಸ್ಬೇಕು. ಸೊ ಹೀಗಾಗಿ ಅದು ಎಲ್ಲ ನೋಡ್ಬೇಕು ಈಗ ಏನೇನೇನೇನು. ನಾಲ್ಕು ದಿನ ಆಯಿತು ಮನೆ ಬಿಟ್ಟು ಹೋಗಿದ್ವಿ. ಹಿಂಗಾಗಿ ನಾಳೆ ಸ್ಕೂಲದೆಲ್ಲ ಪ್ರಿಪ್ರೇಷನ್, ಟೈಮ್ ಟೇಬಲ ಎಲ್ಲ ಚೆಕ್ ಮಾಡಬೇಕು. ಮತ್ತು ಜಲ್ದಿನೂ ಮಲ್ಕೋಬೇಕು, ಯಾಕಂದ್ರೆ ಮತ್ತು ನಾಳೆ ಮುಂಜಾನೆ ಸ್ಕೂಲಿಗದು ಕಳ್ಸೋದೈತಿ. ಮತ್ತು ನಾಳೆಯಿಂದ ಆ್ಯಸ್ ಯೂಶ್ವಲ್ ನಮ್ಮದು ರುಟೀನ್ ಸ್ಟಾರ್ಟ್ ಆಗ್ತೈತಿ. ಸೊ ಹೀಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ನಿಮಗೆ ಇವತ್ತಿನ vlog ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀವಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ vlog ಒಳಗೆ. ಬಾಯ್ ಬಾಯ್.